ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ವರ್ಷ 2025ರ ಮೇ ತಿಂಗಳಿನ ಮೊದಲ ಸಪ್ತಾಹದಲ್ಲಿ ಕೇವಲ 7 ದಿನಗಳಿಗಾಗಿ ರೂಪುಗೊಳ್ಳಲಿರುವ ವಿಶೇಷ ಬುಧಾದಿತ್ಯ ರಾಜಯೋಗದ ಕುರಿತಾಗಿರುವ ಮಾಹಿತಿಯನ್ನ ತಿಳಿದುಕೊಳ್ಳಲಿದ್ದು, ಇಲ್ಲಿ ರೂಪುಗೊಳ್ಳಲಿರುವ ಸೂರ್ಯ ಬುಧನ ಬುಧಾದಿತ್ಯ ರಾಜಯೋಗದ ಪ್ರಭಾವಗಳು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಹಾಗೆ ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಹೊಂದಲಿರುವ ಫಲಗಳ್ಯಾವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ತಿಳಿದುಕೊಳ್ಳೋಣ. ಈ ಎಲ್ಲ ವಿಶೇಷ ಮಾಹಿತಿ ತಿಳಿದುಕೊಳ್ಳುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಪ್ರಸ್ತುತ ರಾಶಿ ಚಕ್ರದ ಮೊದಲ ರಾಶಿಯಾಗಿರುವ ಮೇಷರಾಶಿಯಲ್ಲಿ ಪ್ರಕಾಶಮಾನನಾಗಿ ಬೆಳಗುತ್ತಿರುವ ಸೂರ್ಯದೇವನು ಅತ್ಯಂತ ಸದೃಢನಾಗಿ ಗೋಚರಿಸುತ್ತಲಿದ್ದಾನೆ. ಮೇಷರಾಶಿಯು ಗ್ರಹಗಳ ಸೇನಾಧಿಪತಿಯಾಗಿರುವ ಮಂಗಳದೇವನ ಸ್ವಾಮಿತ್ವದ ರಾಶಿಯಾಗಿದ್ದು, ಇಲ್ಲಿ ಸೂರ್ಯದೇವನು ಹೆಚ್ಚು ಪ್ರಬಲನಾಗಿರಲಿದ್ದಾನೆ. ಇನ್ನು ಪ್ರಸ್ತುತ ಮೀನ ರಾಶಿಯಲ್ಲಿ ಗೋಚರಿಸುತ್ತಲಿರುವ ಬುದ್ಧಿಯ ಮತ್ತು ವ್ಯಾಪಾರದ ಕಾರಕನಾಗಿರುವ ಬುಧದೇವನು ಮೇ ತಿಂಗಳಿನ 7ನೇ ತಾರೀಕಿನ ದಿನದಂದು ತನ್ನ ರಾಶಿಯಲ್ಲಿ ಪರಿವರ್ತನೆ ಹೊಂದುವುದರ ಮೂಲಕ ಮೇಷರಾಶಿಯನ್ನೇ ಪ್ರವೇಶಿಸಲಿದ್ದಾನೆ. ಅಂದರೆ ಇಲ್ಲಿ ಮೇ ತಿಂಗಳಿನ ಪ್ರಥಮ ಸಪ್ತಾಹದಲ್ಲಿ ಬುಧದೇವನು ಮೇಷರಾಶಿಯಲ್ಲಿ ಗೋಚರಿಸಲಿದ್ದು, ಇದೇ ದಿನದಂದು ಸೂರ್ಯದೇವನೊಂದಿಗೆ ಯುತಿಯನ್ನ ಹೊಂದಲಿದ್ದಾನೆ. ಇದರಿಂದಾಗಿ ಇಲ್ಲಿ ಮೇ ತಿಂಗಳಿನ ಪ್ರಥಮ ಸಪ್ತಾಹದಲ್ಲಿಯೇ ಸೂರ್ಯ ಬುಧನ ಯುತಿಯಿಂದಾಗಿ ಅತ್ಯಂತ ಶುಭಕರ ರಾಜಯೋಗವಾಗಿರುವ ಬುಧಾದಿತ್ಯ ರಾಜಯೋಗದ ನಿರ್ಮಾಣವಾಗಲಿದೆ. ಇಲ್ಲಿ ಈ ವಿಶೇಷ ರಾಜಯೋಗವು ಭಾಗಶಃ ಮೇ ತಿಂಗಳಿನ ದ್ವಿತೀಯ ಸಪ್ತಾಹವನ್ನು ಪ್ರಭಾವಿತಗೊಳಿಸಲಿದೆ. ಅಂದರೆ ಇಲ್ಲಿ ಮೇ ತಿಂಗಳಿನ 15ನೇ ತಾರೀಕಿನ ದಿನದಂದು ಸೂರ್ಯದೇವನು ಮೇಷರಾಶಿಯಿಂದ ನಿರ್ಗಮಿಸುತ್ತಲೇ ಬುಧಾದಿತ್ಯ ರಾಜಯೋಗದ ಅಂತ್ಯ ಉಂಟಾಗಲಿದೆ. ಆದರೆ ಅಲ್ಲಿಯವರೆಗಿನ ಸಮಯದಲ್ಲಿ ಮಂಗಳನ ರಾಶಿಯಲ್ಲಿ ರೂಪುಗೊಳ್ಳುವ ಬುಧಾದಿತ್ಯ ರಾಜಯೋಗವು ವಿಶೇಷ ಶುಭ ಫಲಗಳ ಸುರಿಮಳೆಯನ್ನ ಪ್ರತ್ಯೇಕ ರಾಶಿಯ ಜನರ ಮೇಲೆ ಗೈಯಲಿದೆ. ಬುಧಾದಿತ್ಯ ರಾಜಯೋಗದ ವೇಳೆಯಲ್ಲಿ ಜಗತ್ತಿಗೆ ಊರ್ಜೆಯನ್ನ ಪ್ರದಾನ ಮಾಡುವ ಸೂರ್ಯದೇವನು ಹೆಚ್ಚು ಪ್ರಖರವಾಗಿರುತ್ತಾನೆ. ಹಾಗೆ ಬುಧದೇವನು ಸಹ ಅತ್ಯಂತ ಚಟುವಟಿಕೆಯಿಂದ ಕೂಡಿರುತ್ತಾನೆ. ರಾಜನೀತಿ ನೇತೃತ್ವದ ಗುಣಗಳ ಪ್ರತಿನಿಧಿತ್ವ ಮಾಡುವ ಸೂರ್ಯದೇವನು ಸ್ವಭಾವದಲ್ಲಿ ಉಗ್ರತೆಯ ಹೊರತಾಗಿ ಬಹುತೇಕ ಕಡೆಗಳಲ್ಲಿ ಕೇವಲ ಶುಭ ಫಲಗಳನ್ನೇ ಪ್ರದಾನ ಮಾಡುತ್ತಾನೆ. ಅದೇ ಬುಧದೇವನು ವ್ಯಾಪಾರ ಕ್ಷೇತ್ರದ ಪ್ರತಿನಿಧಿತ್ವ ಮಾಡುವುದರ ಜೊತೆಗೆ ಏನಾದರೂ ಹೊಸದು ಕಲಿಯುವ ಕ್ಷಮತೆಯನ್ನು ಜಾಗೃತಗೊಳಿಸುತ್ತಾನೆ. ಇಲ್ಲಿ ಸೂರ್ಯದೇವನೊಟ್ಟಿಗೆ ಬುಧದೇವನು ಗೋಚರಿಸಲಾಗಿ ಬುಧನ ಕಾರಕ ಗುಣಗಳು ಸಹ ದ್ವಿಗುಣಗೊಳ್ಳುತ್ತವೆ. ಇದರಿಂದಾಗಿ ಇಲ್ಲಿ ಆರ್ಥಿಕ ವಿಷಯಗಳಲ್ಲಿ ಹೆಚ್ಚು ಪ್ರಾಬಲ್ಯ ಉಂಟಾಗುತ್ತದೆ ಎಂದು ವೈದಿಕ ಜ್ಯೋತಿಷ್ಯದಲ್ಲಿಯೂ ಉಲ್ಲೇಖಿಸಲಾಗಿದೆ. ಹೀಗಾಗಿ ಇಲ್ಲಿ ಯಾವಾಗ್ಯಾವಾಗ ಸೂರ್ಯ ಬುಧನ ಯುತಿಯಿಂದಾಗಿ ಬುಧಾದಿತ್ಯ ರಾಜಯೋಗ ನಿರ್ಮಾಣಗೊಳ್ಳುತ್ತದೆಯೋ ಆಗ ಎಲ್ಲ ದ್ವಾದಶ ರಾಶಿಯ ಮೇಲೂ ವಿಶೇಷ ಪ್ರಖರತೆ ಕಂಡುಬರುತ್ತದೆ. ಹಾಗಾದರೆ ಬನ್ನಿ, ಇಲ್ಲಿ ಮೇ ತಿಂಗಳಿನ ಪ್ರಥಮ ಸಪ್ತಾಹದಿಂದ ರೂಪುಗೊಳ್ಳುತ್ತಲಿರುವ ಸೂರ್ಯ ಬುಧನ ಬುಧಾದಿತ್ಯ ರಾಜಯೋಗವು ಇಲ್ಲಿ ಪ್ರತ್ಯೇಕ ರೂಪದಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ತಿಳಿದುಕೊಳ್ಳೋಣ.
ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಸೂರ್ಯದೇವನು ತೃತೀಯ ಭಾವದ ಸ್ವಾಮಿ ಗ್ರಹನಾಗಿದ್ದರೆ, ಬುಧದೇವನು ಪ್ರಥಮ ಮತ್ತು ಚತುರ್ಥ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಹೀಗಿರಬೇಕಾದರೆ ಇಲ್ಲಿ ಈ ಎರಡೂ ಶುಭ ಗ್ರಹಗಳು ಈಗ ಮಂಗಳನ ಸ್ವಾಮಿತ್ವದ ಮೇಷರಾಶಿಯಲ್ಲಿ, ಅಂದರೆ ನಿಮ್ಮ ಲಾಭ ಭಾವದಲ್ಲಿ ಸಂಯೋಗ ಹೊಂದುವುದರ ಮೂಲಕ ಬುಧಾದಿತ್ಯ ರಾಜಯೋಗವನ್ನು ನಿರ್ಮಾಣ ಮಾಡಲಿವೆ. ಇಲ್ಲಿ ಏಕಾದಶ ಭಾವದಲ್ಲಿಯೇ ಬುಧಾದಿತ್ಯ ರಾಜಯೋಗದ ನಿರ್ಮಾಣವಾಗುವುದು ನಿಮಗೆ ಖಂಡಿತ ಅದೃಷ್ಟದ ಫಲಗಳನ್ನು ಹೊತ್ತು ಬರಲಿದೆ. ಇಲ್ಲಿ ಮೊಟ್ಟ ಮೊದಲಿಗೆ ಮಿಥುನ ರಾಶಿಯ ಜಾತಕವರಿಗೆ ದಾಂಪತ್ಯ ಸುಖದ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿಯವರೆಗೂ ದಾಂಪತ್ಯ ಜೀವನದಲ್ಲಿ ಉಂಟಾಗಿದ್ದ ಬಹುತೇಕ ಸಮಸ್ಯೆಗಳಿಗೆ ಈಗ ಖಂಡಿತ ಸಮಾಧಾನ ದೊರೆಯಲಿದೆ. ಇಲ್ಲಿ ಮುರಿದು ಬಿದ್ದಿದ್ದ ಕೆಲ ಜಾತಕದವರ ದಾಂಪತ್ಯ ಜೀವನ ಈ ಅವಧಿಯಲ್ಲಿ ಸರಿಯಾಗಲೂ ಬಹುದಾಗಿದೆ. ಇದರ ಜೊತೆಗೆ ಇಲ್ಲಿ ನಿಮಗೆ ನಿಮ್ಮ ತಂದೆ ತಾಯಿಯ ಸುಖದ ಪ್ರಾಪ್ತಿಯೂ ಕೂಡ ಉಂಟಾಗಲಿದ್ದು, ಇದು ನಿಮ್ಮನ್ನ ಮಾನಸಿಕ ರೂಪದಲ್ಲಿ ಅತ್ಯಂತ ಸಂತಸವನ್ನು ಸಹ ನೀಡಬಹುದಾಗಿದೆ. ಈ ಎಲ್ಲದರ ಜೊತೆಗೆ ಇಲ್ಲಿ ನಿಮ್ಮ ಪಾರಿವಾರಿಕ ಬಿಕ್ಕಟ್ಟುಗಳನ್ನು ಪರಿಹರಿಸಿಕೊಳ್ಳಲು ಕೂಡ ಈ ಸಮಯ ಉತ್ತಮವಾಗಿರಲಿದ್ದು, ಇಲ್ಲಿ ಖಂಡಿತ ನೀವು ಪರಿವಾರದವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮುನ್ನಡೆದರೆ ಬಹುತೇಕ ಸಮಸ್ಯೆಗಳು ಅಂತ್ಯ ಕಾಣಲಿವೆ. ಇಲ್ಲಿ ಬುಧಾದಿತ್ಯ ರಾಜಯೋಗದ ವಿಶೇಷ ಪ್ರಭಾವಗಳು ನಿಮ್ಮ ಪರಿವಾರದಲ್ಲಿ ಸಕಾರಾತ್ಮಕ ವಾತಾವರಣವನ್ನು ನಿರ್ಮಿಸಲಿದೆ. ಇದರಿಂದಾಗಿ ಇಲ್ಲಿ ಮುಂದಿನ ಹಲವು ದಿನಗಳವರೆಗೂ ನಿಮ್ಮ ಪರಿವಾರದಲ್ಲಿ ಸಹಕಾರದ ಮನೋಭಾವನೆ ಕಂಡುಬರಲಿದೆ. ಇಲ್ಲಿ ಪರಿವಾರ ಸದಸ್ಯರ ಮಧ್ಯದಲ್ಲಿ ವಿಶೇಷ ಸಾಮರಸ್ಯವಿರಲಿದ್ದು, ಇಲ್ಲಿ ಪರಸ್ಪರರ ಪ್ರತಿ ಪ್ರೀತಿ ವಿಶ್ವಾಸವನ್ನ ಹೊಂದಿರಲಿದ್ದಾರೆ. ಇನ್ನು ಈ ವಿಶೇಷ ಅವಧಿಯಲ್ಲಿ ಬಹುತೇಕ ಮಿಥುನ ರಾಶಿಯ ಜಾತಕದವರು ಧಾರ್ಮಿಕ ಪ್ರವೃತ್ತಿಯನ್ನು ಹೊಂದಿರಲಿದ್ದು, ಧರ್ಮ ಕರ್ಮಗಳ ಮೂಲಕ ಮಾನಸಿಕ ನೆಮ್ಮದಿಯನ್ನು ಹೊಂದುವಂತೆ ಕಂಡುಬರಲಿದ್ದಾರೆ. ಜೊತೆಗೆ ಇಲ್ಲಿ ದೈಹಿಕವಾಗಿಯೂ ಸಾಕಷ್ಟು ಪ್ರಬಲತೆ ಇರಲಿದ್ದು, ಈ ಹಿಂದಿನ ದಿನಗಳಂದು ಉಂಟಾಗಿದ್ದ ಬಹುತೇಕ ಸಮಸ್ಯೆಗಳಿಗೆ ಸಮಾಧಾನವೂ ಕೂಡ ಇಲ್ಲಿ ಲಭಿಸಲಿದೆ. ಇದರ ಜೊತೆಗೆ ಇಲ್ಲಿಂದ ನಿಮಗೆ ಪಾಲುದಾರಿಕೆಯ ವ್ಯಾಪಾರದಲ್ಲಿಯೂ ವಿಶೇಷ ಫಲಗಳು ಲಭಿಸಲಿವೆ. ಇಲ್ಲಿ ನಿಮ್ಮ ಪಾಲುದಾರರೊಂದಿಗೆ ಅದೆಂಥದ್ದೇ ಭಿನ್ನಾಭಿಪ್ರಾಯ ತಲೆದೋರಿದ್ದರೂ ಈ ಅವಧಿಯಲ್ಲಿ ಅದು ಸರಿಯಾಗಲಿದೆ. ಇದರ ಜೊತೆಗೆ ಈ ವಿಶೇಷ ಅವಧಿಯಲ್ಲಿ ನಿಮಗೆ ಕೆಲ ಹೊಸ ಪಾಲುದಾರಿಕೆಯ ಆಫರ್ಗಳು ಕೂಡ ಲಭಿಸಲಿವೆ. ಇಲ್ಲಿ ಕೆಲ ಯೋಜನೆಗಳು ಕೂಡ ನಿಮ್ಮ ಕೈಸೇರುವ ಯೋಗವಿರಲಿದೆ. ಇನ್ನು ಬುಧಾದಿತ್ಯ ರಾಜಯೋಗದ ಪ್ರಭಾವಗಳು ಸಾಮಾನ್ಯವಾಗಿ ವ್ಯಾಪಾರ ಮತ್ತು ನೌಕರಿಯ ಕ್ಷೇತ್ರದಲ್ಲಿ ಸಾಕಷ್ಟು ಸಕಾರಾತ್ಮಕ ಫಲಗಳನ್ನು ಕರುಣಿಸುತ್ತದೆ. ಹೀಗಾಗಿ ಇದು ಸಹಜವಾಗಿ ಇಲ್ಲಿ ನಿಮ್ಮ ವ್ಯಾಪಾರ ಮತ್ತು ನೌಕರಿಯಲ್ಲಿಯೂ ಭರಪೂರ ಶುಭ ಫಲಗಳನ್ನು ಕರುಣಿಸಲಿದೆ. ಇಲ್ಲಿ ನಿಮಗೆ ಈ ಹಿಂದೆ ಉಂಟಾಗಿದ್ದ ನಷ್ಟದ ಮರುಪೂರಣ ಮಾಡಿಕೊಳ್ಳುವ ಅವಕಾಶ ಲಭಿಸಲಿದೆ. ಒಂದೊಮ್ಮೆ ಈ ಹಿಂದೆ ನಿಮ್ಮ ಕೈಯಿಂದ ಯಾವುದಾದರೂ ಅವಕಾಶವೊಂದು ಕೈತಪ್ಪಿ ಹೋಗಿ ಇದರಿಂದಾಗಿ ನೀವು ಸಾಕಷ್ಟು ಬೇಸರಕ್ಕೆ ಈಡಾಗಿದ್ದರೆ ಚಿಂತಿಸಬೇಡಿ. ಆಯಾವ ಯೋಜನೆ ನಿಮ್ಮ ಕೈತಪ್ಪಿ ಹೋಗಿತ್ತೋ ಆ ಯೋಜನೆಯೇ ಮತ್ತೆ ನಿಮಗೆ ಈ ಅವಧಿಯಲ್ಲಿ ಖಂಡಿತ ಲಭಿಸಲಿದೆ. ಹೀಗಾಗಿ ಈ ಅಲ್ಪ ಸಮಯ ನಿಮ್ಮ ಜೀವನದಲ್ಲಿ ಬಹುದೊಡ್ಡ ಸಕಾರಾತ್ಮಕತೆಯನ್ನ ಖಂಡಿತ ಉಂಟು ಮಾಡಲಿದೆ. ಇಲ್ಲಿ ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿಯೂ ನಿಮಗೆ ಬಹುತೇಕ ಕಡೆಗಳಿಂದ ಸಹಕಾರದ ಪ್ರಾಪ್ತಿ ಉಂಟಾಗಲಿದೆ. ಹೀಗಾಗಿ ಇಲ್ಲಿ ನೀವು ನಿಮ್ಮ ವ್ಯಾಪಾರದ ವಿಸ್ತಾರ ಮಾಡುವ ಕುರಿತಾಗಿಯೂ ಯೋಜನೆ ರೂಪಿಸಿಕೊಳ್ಳುವಂತೆ ಕಂಡು ಬರಲಿದ್ದೀರಿ. ಜತೆಗೆ ಇಲ್ಲಿ ಈಗಿರುವ ವ್ಯಾಪಾರದ ಜತೆ ಜತೆಗೆ ಮತ್ತೊಂದು ವ್ಯಾಪಾರದ ಪ್ರಾರಂಭಕ್ಕೂ ನೀವು ಮುಂದಾಗುವಂತೆಯೂ ಕಂಡು ಬರಲಿದ್ದೀರಿ.
ಹಾಗೆ ಇಲ್ಲಿ ನಿಮಗೆ ವ್ಯಾಪಾರದ ವಿಸ್ತಾರಕ್ಕೆ ಸಂಬಂಧಿತ ನೆರವು, ವಿಶೇಷವಾಗಿ ಆರ್ಥಿಕ ನೆರವು ಕೂಡ ಲಭಿಸುವ ಯೋಗವಿರಲಿದೆ. ಇಲ್ಲಿ ನಿಮ್ಮ ತಂದೆ ತಾಯಿಯೂ ಕೂಡ ಆರ್ಥಿಕ ರೂಪದಲ್ಲಿ ನಮಗೆ ಭರಪೂರ ಸಹಕಾರವನ್ನು ಖಂಡಿತ ನೀಡಲಿದ್ದಾರೆ. ಹೀಗಾಗಿ ಡಿಸೆಂಬರ್ 16ನೇ ತಾರೀಕಿನ ನಂತರದಲ್ಲಿ ನೀವು ಉನ್ನತಿಯ ಫಲಗಳನ್ನು ಪಡೆದುಕೊಳ್ಳುತ್ತಾ ಸಾಗಲಿದ್ದು, ಇದು ಖಂಡಿತ ನಿಮ್ಮನ್ನ ಸಂತಸಕ್ಕೂ ಈಡು ಮಾಡಬಹುದಾಗಿದೆ. ಇಲ್ಲಿ ನೌಕರಸ್ಥ ಜಾತಕದವರಿಗೂ ಈ ಸಮಯ ಅತ್ಯಧಿಕ ವಿಶೇಷವಾಗಿ ಸಾಬೀತಾಗಲಿದೆ. ನೌಕರಿಯಲ್ಲಿಯೂ ನಿಮಗೆ ವಿಶೇಷ ಸಫಲತೆಯ ಮುನ್ಸೂಚನೆಗಳು ಇಲ್ಲಿಂದ ಲಭಿಸಲು ಪ್ರಾರಂಭಗೊಳ್ಳಲಿವೆ. ಇಲ್ಲಿ ನೀವು ನೌಕರಿಯಲ್ಲಿ ಪರಿವರ್ತನೆ ಅಥವಾ ಪದೋನ್ನತಿಯ ಸಲುವಾಗಿ ಎದುರು ನೋಡುತ್ತಲಿದ್ದರೆ ಈ ಅವಧಿಯಲ್ಲಿ ನಿಮ್ಮ ಇಚ್ಛೆಯ ಪೂರ್ತಿ ಉಂಟಾಗಬಹುದಾಗಿದೆ. ಜೊತೆಗೆ ಇಲ್ಲಿ ನಿಮ್ಮ ಕಾರ್ಯಸ್ಥಳದಲ್ಲಿ ಏನಾದರೂ ಸಮಸ್ಯೆಗಳು ನಿರ್ಮಾಣಗೊಂಡಿದ್ದು ಅದರಿಂದಾಗಿ ನಿಮಗೆ ಅಡೆತಡೆಗಳು ಬಾಧಿಸುತ್ತಲಿದ್ದರೆ ಇಲ್ಲಿ ನಿಮಗೆ ಆ ಎಲ್ಲ ಸಮಸ್ಯೆಗಳಿಂದ ಹೊರಬರಲು ಕೂಡ ಸಾಧ್ಯವಾಗಲಿದೆ. ಈ ಅವಧಿಯಲ್ಲಿ ನಿಮಗೆ ಹೊಸ ಹೊಸ ಜವಾಬ್ದಾರಿಗಳು ಕೂಡ ಲಭಿಸಬಹುದಾಗಿದ್ದು ಇದರಿಂದಾಗಿ ಇಲ್ಲಿ ನಿಮ್ಮ ವರ್ಚಸ್ಸು ಕೂಡ ವೃದ್ಧಿಗೊಳ್ಳಲಿದೆ. ಇನ್ನು ಇದರ ಜೊತೆಗೆ ಇಲ್ಲಿ ನಿಮಗೆ ಸಾಮಾಜಿಕ ಸ್ತರದಲ್ಲಿಯೂ ಖಂಡಿತ ವಿಶೇಷ ಫಲಗಳು ಲಭಿಸಲಿವೆ. ಇಲ್ಲಿ ನೀವು ಸಾಮಾಜಿಕವಾಗಿಯೂ ತೊಡಗಿಸಿಕೊಳ್ಳುವ ಕೆಲ ವಿಶೇಷ ಅವಕಾಶಗಳು ಲಭಿಸಲಿವೆ. ಜೊತೆಗೆ ಇಲ್ಲಿ ನಿಮ್ಮ ಮಾನ ಪ್ರತಿಷ್ಠೆಯಲ್ಲಿಯೂ ವೃದ್ಧಿ ಉಂಟಾಗಲಿದೆ. ಇನ್ನು ಈ ವಿಶೇಷ ಅವಧಿಯು ಸ್ತ್ರೀಯರಿಗೂ ಅತ್ಯಂತ ಫಲಪ್ರದವಾಗಿ ಸಾಬೀತಾಗಲಿದೆ. ಇಲ್ಲಿ ಸ್ತ್ರೀಯರಿಗೂ ಪರಿವಾರದಲ್ಲಿ ಮಾನ ಸಮ್ಮಾನದ ಪ್ರಾಪ್ತಿ ಉಂಟಾಗಲಿದೆ. ಇನ್ನು ಈ ವಿಶೇಷ ಅವಧಿಯಲ್ಲಿ ನಿಮ್ಮ ಆರ್ಥಿಕತೆಯಲ್ಲಿಯೂ ಸುಧಾರಣೆ ಕಂಡು ಬರಲಿದ್ದು ಖರ್ಚುಗಳಿಗೂ ಕಡಿವಾಣ ಬೀಳಲಿದೆ. ಇಲ್ಲಿ ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಈ ದಿನಗಳು ಖಂಡಿತ ನಿರ್ಣಾಯಕವಾಗಿರಲಿವೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಭವಿಷ್ಯದ ಕುರಿತಾಗಿ ಪ್ರಮುಖ ನಿರ್ಧಾರ ಕೈಗೊಳ್ಳಲು ಸಾಧ್ಯವಾಗಲಿದ್ದು, ಇಲ್ಲಿ ವಿದ್ಯಾರ್ಥಿಗಳು ಖಂಡಿತ ವಿಶೇಷವಾಗಿರುವುದನ್ನೇ ಆಯ್ಕೆ ಮಾಡಿಕೊಳ್ಳಲಿದ್ದಾರೆ. ಒಟ್ಟಾರೆಯಾಗಿ ಇಲ್ಲಿ ಬುಧಾದಿತ್ಯ ರಾಜಯೋಗದ ವಿಶೇಷ ಪ್ರಭಾವಗಳು ನಿಮ್ಮ ಪಾಲಿಗೆ ವಿಶೇಷ ಶುಭ ಫಲಗಳನ್ನು ಹೊತ್ತು ಬರಲಿದ್ದು, ಇಲ್ಲಿ ಖಂಡಿತ ಸಮಯದ ಸದುಪಯೋಗ ಪಡೆದುಕೊಂಡು ನೀವು ಮುನ್ನಡೆಯಬೇಕು. ಇನ್ನು ಈ ವಿಶೇಷ ಸಮಯಾವಧಿಯಲ್ಲಿ ನೀವು ಯಾವುದಾದರೂ ದೇಗುಲಕ್ಕೆ ತೆರಳಿ ನಿಮ್ಮ ಶಕ್ತಿಗನುಸಾರ ಗೋಧಿ ಅಥವಾ ಬೆಲ್ಲವನ್ನು ದಾನವಾಗಿ ನೀಡಬೇಕು. ಜತೆಗೆ ಈ ದಿನಗಳಂದು ನೀವು ಹಣೆಯ ಮೇಲೆ ತಪ್ಪದೇ ಕೇಸರಿ ಚಂದನದ ತಿಲಕವನ್ನು ಸಹ ಇಟ್ಟುಕೊಳ್ಳಬೇಕು. ಇದರಿಂದಾಗಿ ಈ ವಿಶೇಷ ದಿನಗಳು ನಿಮಗೆ ಹೆಚ್ಚು ಸಮೃದ್ಧಿಯ ಫಲಗಳನ್ನು ಖಂಡಿತ ಹೊತ್ತು ಬರಲಿವೆ. ವೀಕ್ಷಕರೇ, ಮೇ ತಿಂಗಳಿನ ಪ್ರಥಮ ಸಪ್ತಾಹದಿಂದ ರೂಪುಗೊಳ್ಳಲಿರುವ ವಿಶೇಷ ರಾಜಯೋಗದ ಪ್ರಭಾವಗಳು ಇಲ್ಲಿ ಪ್ರತ್ಯೇಕವಾಗಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದರ ಮಹತ್ವಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.